Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ನಮ್ಮ ಅಮ್ಮ ಮನೆಗೆ ಬಂದಿದ್ದೀನಿ ಸಂಕ್ರಾಂತಿ ಹಬ್ಬಕ್ಕೆ. ಇಲ್ಲಿ ಗ್ರಾಮ ದೇವತೆ ಕೋಟೇಶ್ವರಿ ಅಂತ ಇದೆ, ನಮ್ಮ ಅಮ್ಮ ಮನೆ ದೇವರು. ಸೊ ಇಲ್ಲಿ ಜಾತ್ರೆ ಆಗುತ್ತೆ ಸಂಕ್ರಾಂತಿ ಹಬ್ಬಕ್ಕೆ. ಹಾಗಾಗಿ ಎಲ್ಲರೂ ಸೇರಿಬಿಟ್ಟು ಜಾತ್ರೆಗೆ ಹೋಗಬೇಕು. ಸೊ ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ, ನಂದು ಕೂಡ ರೆಡಿ ಆಯಿತು.
ನಾವೀಗ ಎಲ್ಲರೂ ಬಂದು ಇಲ್ಲಿ ದೇವಸ್ಥಾನದ ಹತ್ರ ರೀಚ್ ಆದ್ವಿ. ನಮ್ಮ ಹಳೆ ಮನೆಗೆ ತುಂಬ ಹತ್ತಿರ ಆಗುತ್ತೆ ಇದು, ಒಂದು 5 to 10 minutes ಆಗುತ್ತೆ. ಬಟ್ ಇವಾಗ ಹೊಸ ಮನೆಯಿಂದ 1.5 ಕಿಲೋಮೀಟರ್ ಆಗುತ್ತೆ. ಸೊ ಎಲ್ಲ ಜನರು ಬಂದು ಸೇರಿದ್ದಾರೆ. 4:30 5 ಗಂಟೆ ಟೈಮಲ್ಲಿ ಕಳಸ ಏರುತ್ತೆ. ಅಂದರೆ ಇದು ಕಳಸ ದೇವಸ್ಥಾನ. ಇಲ್ಲಿಂದ ಎರಡು ಕಳಸವನ್ನು ತೊಗೊಂಡು ಹೋಗ್ತಾರೆ. ಒಂದು ಕಳಸವನ್ನು ಅಮ್ಮನವರ ದೇವಸ್ಥಾನಕ್ಕೆ, ಅಂದರೆ ಕೋಟೇಶ್ವರಿ ದೇವಸ್ಥಾನಕ್ಕೆ, ಇನ್ನೊಂದು ಕಳಸವನ್ನು ಹಿರೇಹೊಸಬ ದೇವಸ್ಥಾನ ಅಂತ ಇದೆ, ಅಲ್ಲಿ ತೊಗೊಂಡು ಹೋಗ್ತಾರೆ.
ಅಷ್ಟು ಮೇಲೆ ಕಾಣಬೇಕಲ್ಲ ಅದು. ಸಂಜೆಗೆ ಬೋಟ್ ಕಾಣ್ತದ ಪಾಪ ನಾನೇ ಯಾರನ್ನು ಕಾಣ್ತದ ನೋಡು.
ನೀವಿಲ್ಲಿ ನೋಡ್ತಿರ್ಬೋದು, ಕಳಸ ದೇವಸ್ಥಾನದಿಂದ ಎರಡು ಕಳಸ ಮೂರ್ತಿಗಳು ದೇವಸ್ಥಾನದ ಮುಂದೆ ಬಂದು ನಿಂತಿದೆ. ಒಂದು 2-3 ನಿಮಿಷ ನಿಂತ್ಕೊಳ್ಳುತ್ತೆ, ನಂತರ ಫಾಸ್ಟಾಗಿ ಹೋಗ್ಬಿಡತ್ತೆ.
ನಾನು ಮಾಡ್ಕೊಂತೀನಿ ಅಲ್ಲಿ ತಂಗಿ ಸಾಕಲ್ಲಪ್ಪ.
ಇದು ಕೋಟೇಶ್ವರಿ ಅಮ್ಮನ ದೇವಸ್ಥಾನ. ಕಳಸ ಇವಾಗ ಬಂದಿದೆ. ಇವಾಗ ಎಲ್ಲರೂ ಪ್ರಸಾದವನ್ನು ತಗೊಂಡು ಕೈ ಮುಕ್ಕೊಂಡು ಹೋಗ್ಬೋದು. ಹಾಗೆಯೇ ಇದು ಚಿಕ್ಕದಾದ ಬಾಲ ಮಂದಿರದಲ್ಲಿ ಇದೆ ಇವಾಗ. ಅಂದರೆ ತುಂಬ ದೊಡ್ಡದಾದ ದೇವಸ್ಥಾನ ಇತ್ತು, ಅದನ್ನು ರೀಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ ಇವಾಗ. ಸುಮಾರು 2 ಕೋಟಿ ವೆಚ್ಚದಲ್ಲಿ ರೆಡಿ ಆಗ್ತಾ ಇದೆ ದೊಡ್ಡದಾದ ದೇವಸ್ಥಾನ. ಇದು ಕೋಟೇಶ್ವರಿ ಅಮ್ಮ, ತುಂಬ ಶಕ್ತಿಯುತವಾದ ದೇವರು ಇದು. ಈ ಕೋಟೇಶ್ವರಿ ಅಮ್ಮ ತುಂಬ ಶಕ್ತಿಯುತವಾದ ದೇವತೆ. ಹಾಗೆಯೇ ಈ ದೇವಸ್ಥಾನಕ್ಕೆ ಅದರದ್ದೇ ಆದ ತುಂಬ ದೊಡ್ಡ ಇತಿಹಾಸವಿದೆ.
ಜಾತ್ರೆ ಅಂದಮೇಲೆ ಎಲ್ಲ ಕಡೆಯೂ ಅಷ್ಟೇ, ನಿಮಗೆಲ್ಲರಿಗೂ ಗೊತ್ತೇ ಇದೆ. ಸೊ ಸ್ಟಾಲ್ಗಳೆಲ್ಲ ಇಲ್ಲೂ ಕೂಡ ಬಂದಿತ್ತು. ಕಜ್ಜಾಯದಾಗಿರ್ಬೋದು, ಮಕ್ಕಳ ಆಟಿಕೆ ಸಾಮಾನಿನ ಅಂಗಡಿಗಳಾಗಿರ್ಬೋದು, ಹಾಗೆ ಬಲೂನ್ಸ್ ಅಂಗಡಿಗಳು, ಸೊ ಎಲ್ಲ ರೀತಿಯ ಸ್ಟಾಲ್ಗಳು ಬಂದಿದ್ವು. ಇದು ಹಿರೇಹೊಸಬ ದೇವಸ್ಥಾನ. ಅಮ್ಮನವರ ದೇವಸ್ಥಾನದಿಂದ ಸ್ವಲ್ಪ ಮುಂದೆ ಆಗತ್ತೆ, ಕೆಳಗಡೆ ಆಗತ್ತೆ. ಹಾಗೆಯೇ ನಾವು ಅಮ್ಮನವರ ದೇವಸ್ಥಾನದಲ್ಲಿ ಪೂಜೆ ಮುಗಿಸಿ ಪ್ರಸಾದವನ್ನು ತಗೊಂಡು ಹೋಗುವಷ್ಟರಲ್ಲಿ ಕೆಳಗೆ ಇಲ್ಲಿ ದೇವಸ್ಥಾನದಲ್ಲಿ ಕಳಸ ಬಂದು ನಿಂತಿತ್ತು. ಇಲ್ಲೂ ಕೂಡ ಪೂಜೆ ನಡೀತಾ ಇತ್ತು. ಇವತ್ತಿನ ವಿಡಿಯೋ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.